ನಮ್ಮ ಜೊತೆಗೆ ಅಧ್ಯಕ್ಷರು ಕೂಡ ಇದ್ದಾರೆ, ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಅನಿಲ್ ಅಂತರ್ ಅವರು. ಏನ್ ಹೇಳ್ತಾರೆ ಸರ್ ಇದ್ರಲ್ಲಿ?
ನೋಡಿ, ನಾವು ರಾಮನ ಭಕ್ತರು, ರಾಮನನ್ನ ಆರಾಧಿಸ್ತೇವೆ, ಗೌರವಿಸ್ತೇವೆ ಮತ್ತು ನಾವು ಹೃದಯದಲ್ಲಿಟ್ಟು ಪೂಜೆ ಮಾಡ್ತೇವೆ. ಆ ರಾಮನ ಹೆಸರಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ಒಂದು ಕಿಂಚಿತ್ತೂ ಅಡ್ಡಿಪಡಿಸುವಂಥ ಒಂದು ಪ್ರಮೇಯವೇ ಇಲ್ಲ. ರಾಮನ ಕಾರ್ಯಕ್ರಮ ನಿರ್ವಿಘ್ನವಾಗಿ ನಡಿಬೇಕು, ಅದು ನಮ್ಮ ಅಸ್ಮಿತೆ. ರಾಮ ರಾಮ ಅನ್ನುವಂಥದ್ದು ನಮ್ಮ ಕನಸು. ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗಬೇಕು ಅನ್ನೋದು ಕನಸು. ಪ್ರತಿ ಮನೆ ಮನೆಯಲ್ಲೂ ರಾಮ ಆರಾಧಕಿಸಲ್ಪಡುವಂತಹ ಒಂದು ಮರ್ಯಾದಾ ಪುರುಷ. ಅವನ ಹೆಸರಲ್ಲಿ ಕಾರ್ಯಕ್ರಮ ನಿರ್ವಿಘ್ನವಾಗಿ ಸುಸೂತ್ರವಾಗಿ ನಡಿಬೇಕು. ಅದಕ್ಕೆ ಯಾವುದೇ ಕಾರಣಕ್ಕೂ ನಾವು ಅಡ್ಡಿಪಡಿಸುವಂಥದ್ದಿಲ್ಲ. ನಾವು ಕೂಡ ಬೆಂಬಲವೇ. ನಿನ್ನೆಯೂ ಹೇಳಿದ್ದೇವೆ, ಇವತ್ತಿಗೂ ಹೇಳ್ತೇವೆ. ನಾಳೆ ಇನ್ನೊಂದು ಯಾವುದೋ ಒಂದು ಸಂಘಟನೆ ರಾಮನ ಹೆಸರಲ್ಲಿ ಕಾರ್ಯಕ್ರಮ ಮಾಡಿದರೆ, ಹನುಮಂತನ ಹೆಸರಲ್ಲಿ ಕಾರ್ಯಕ್ರಮ ಮಾಡಿದರೆ, ಧರ್ಮದ ಹೆಸರಲ್ಲಿ ಕಾರ್ಯಕ್ರಮ ಮಾಡಿದರೆ ಅದಕ್ಕೆ ಪೂರ್ಣ ಬೆಂಬಲವನ್ನು ಕೊಡ್ತದೆ. ಅದೇ ರೀತಿ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಗೆ, ಸೌಜನ್ಯ ಹೋರಾಟಕ್ಕೆ, ಮಹೇಶ್ ಶೆಟ್ಟಿ ತಿಮರೋಡಿಗೆ ಎಂಥದ್ದೇ ಒಬ್ಬ ವ್ಯಕ್ತಿ ಬಂದರು ನಾವು ಸವಾಲು ಹಾಕಿದ್ರೆ ಅದನ್ನ ಎದುರಿಸಿಯೇ ಎದುರಿಸ್ತೇವೆ. ಆ ತಾಕತ್ತು, ದಮ್ಮು, ಧೈರ್ಯ ನಮ್ಮ ಹತ್ರ ಇದೆ. ನಾವು ಇವತ್ತಿಗೂ ಅಡ್ಡ ಹಾಕಿದ್ದೇವೆ ಪುನೀತನ್ನು. ಅವನು ನಾಯಿ ತರ ಬಗಳಿದ್ದಾನೆ ನಿನ್ನೆ, ಮಹೇಶ್ ಶೆಟ್ಟಿ ತಿಮರೋಡಿ ಷಂಡ ಅಂತ. ಇವತ್ತು ಅವನು ಷಂಡ ಅಂತ ಪ್ರೂವ್ ಮಾಡಿದ್ದಾನೆ. ಅವನಿಗೆ ಅಪ್ಪನಿಗೆ ಹುಟ್ಟಿದ್ರೆ ಅವನು ಬರ್ಬೇಕಾಗಿತ್ತು ಉಜಿರೆಗೆ. ಉಜಿರೆಗೆ ಯಾರ ಅಪ್ಪಂದಲ್ಲ ಅಂತ ಹೇಳ್ತಾನೆ, ನನ್ನ ಉಜಿರೆ ಅಂತ ಹೇಳಿದ್ದ. ಅವನ ಉಜಿರೆಗೆ ಬರ್ಲಿಕ್ಕೆ ತಾಕತ್ತಿದೆಯಾ ಅವನಿಗೆ? ನಾವು ತಡೆದಿದ್ದೇವೆ. ನಿಜವಾಗಿ ತಾಕತ್ತು ನಮ್ಮ ಹತ್ರ ಇದೆ. ನಾವು ನಾಳೆಯೂ ಕೂಡ ಅವನನ್ನು ಎದುರಿಸ್ತೇವೆ. ಆ ತಾಕತ್ತು, ಧೈರ್ಯ ನಮ್ಮ ಹತ್ರ ಇದೆ. ಹಾಗಾಗಿ ಪುನೀತ್ ಕೆರೆಯಲ್ಲಿ ಬಂದ್ರೆ ಮತ್ತೆ ನಾವು ಬಿಡುದಿಲ್ಲ. ಪುನೀತ್ ಕೆರೆಹಳ್ಳಿ ಅಂತ ಒಬ್ಬ ಷಂಡ ಪಿಂಪು ನಾಯಿ ಯಾರದ್ದೋ ಹಾಕಿದಂತ ಬಿಸ್ಕೆಟಿಗೆ ಇವನು ಪೊಲೀಸ್ನವರಿಗೆ ನಾವು ಗೌರವ ಕೊಟ್ಟಿದ್ದೇವೆ. ಅಲ್ಲಿ ನಮ್ಮನ್ನ ಕರೆದಿದ್ದಾರೆ, ಶಾಂತಿ ನೀವು ಮಾತಾಡಬೇಡಿ, ನಾವಿದ್ದೇವೆ, ನೋಡ್ಕೊಳ್ತೇವೆ ಅಂತ ಹೇಳಿದ್ದೇವೆ. ಅದಕ್ಕೆ ನಾವು ಗೌರವ ಕೊಟ್ಟಿದ್ದೇವೆ. ಗೌರವ ಕೊಟ್ಟು ನಮ್ಮ ಆಕ್ರೋಶವನ್ನು ಕೂಡ ಹೊರ ಹಾಕಿದ್ದೇವೆ. ಅವರು ನಮಗೆ ಒಂದು ಗೌರವ ಕೊಟ್ಟಿದ್ದಾರೆ, ಆ ಗೌರವವನ್ನು ನಾವು ಕೊಟ್ಟಿದ್ದೇವೆ. ಅಲ್ಲಿಂದ ವಾಪಸ್ ಬಂದಿದ್ದೇವೆ. ಮತ್ತೆ ಇಲ್ಲಿಗೆ ಬರುವಂತ ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿಯೂ ನಾವು ತಡಿತೇವೆ. ಅದು ಎಂಥದ್ದೇ ಸಂದರ್ಭ ಆಗಲಿ, ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ನಾವು ಅದನ್ನು ತಡೆದೇ ತಡಿತೇವೆ. ಹಾಗಾಗಿ ನಾನು ಹೇಳುವಂಥದ್ದು, ಅಲ್ಲಿ ಸಂಘಟಕರಿಗೆ ನಾವು ವಿನಂತಿ ಮಾಡ್ಕೊಳ್ತದ್ದು, ಅಂತ ನಾಯಿಗಳನ್ನ ಕರಿಬೇಡಿ. ಅಂತ ನಾಯಿಗಳನ್ನ, ಯೋಗ್ಯತೆ ಇಲ್ಲದನ್ನ, ಪಾಪಿಗಳನ್ನ, ಸೂಲೆಗಾರಿಕೆ ಮಾಡುವಂತಹ ಒಬ್ಬ ಷಂಡನನ್ನ ನೀವು ರಾಮನ ಹೆಸರಲ್ಲಿ ತಂದು ಕಾರ್ಯಕ್ರಮ ಮಾಡಿದ್ರೆ ಅದಕ್ಕೆ ಖಂಡಿತವಾಗಿ ವಿರೋಧ ಇದೆ ನಮ್ಗೆ. ರಾಮನ ಹೆಸರಲ್ಲಿ ಒಳ್ಳೊಳ್ಳೆ ಜನಗಳನ್ನ ಕಾಯಿರಿ, ಒಳ್ಳೊಳ್ಳೆ ಜನಗಳಿಂದ ಧರ್ಮದ ಸಂದೇಶವನ್ನು ಕೊಡಿ, ನಾವು ಕೂಡ ಗೌರವಿಸ್ತೇವೆ, ನಾವು ಕೂಡ ನಿಮಗೆ ಬೆಂಬಲವಾಗಿ ನಿಲ್ತೇವೆ. ಅಂತ ನಾಯಿಗಳನ್ನೆಲ್ಲ ಕರೆದು ನೀವು ಆ ರಾಮನಿಗೆ ಅವಮಾನ ಮಾಡಬೇಡಿ. ನಾವು ಇದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ, ರಾಮನಿಗೆ ಅವಮಾನ ಮಾಡಬೇಡಿ. ನಾವು ಹೇಳುವಂಥದ್ದು ಆ ಕಾರ್ಯಕ್ರಮ ಸುಸೂತ್ರವಾಗಿ ನಡಿಬೇಕು. ನಾವು ಯಾವುದೇ ಕಾರಣಕ್ಕೂ ಇದರಿಂದ ಆಚೆ ಹೋಗುದಿಲ್ಲ. ಅದು ರಾಮನ ಕಾರ್ಯಕ್ರಮ. ರಾಮನ ಕಾರ್ಯಕ್ರಮ ಯಾವತ್ತು ಅವರು ನಿಗದಿಪಡಿಸಿದ ಯಾವಾಗ ಎಂಡ್ ಆಗ್ಬೇಕು ಅವಾಗಲೇ ಎಂಡ್ ಆಗ್ಬೇಕು. ಆದ್ರೆ ಅದರ ನಡುವಲ್ಲಿ ಇಂಥ ನಾಯಿಗಳನ್ನ ಕರ್ಕೊಂಡು ಬಂದ್ರೆ ನಾವು 100ಕ್ಕೆ 100 ಬಿಡುವುದಿಲ್ಲ. ನಾವು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಪೊಲೀಸ್ ಇಲಾಖೆಗೂ ನಾವು ವಿನಂತಿ ಮಾಡ್ಕೊಳ್ತಿದ್ದೇವೆ, ಅಂತ ನಾಯಿಗಳನ್ನ ಬರ್ಲಿಕ್ಕೆ ಬಿಡಬೇಡಿ. ಸಂಘಟಕರಿಗೂ ಹೇಳ್ತಾ ಇದ್ದೇನೆ, ಅಂತ ನಾಯಿಗಳಿಗೆ ಅವಕಾಶ ಕೊಡಬೇಡಿ. ಒಳ್ಳೊಳ್ಳೆ ಜನಗಳು ಧರ್ಮದ ಸಂದೇಶವನ್ನು ಕೊಡ್ಲಿ, ರಾಮನ ಮಹತ್ವವನ್ನು ಇಡೀ ಜಗತ್ತಿಗೆ ಹೇಳುವಂತ ಕೆಲಸ ಮಾಡಲಿ, ನಾವು ಅದಕ್ಕೆ ಬೆಂಬಲ ಕೊಡ್ತೇವೆ. ಆದ್ರೆ ಪಿಂಪು ಬಂದ್ರೆ, ಪುನೀತ್ ಕೆರೆಯಲ್ಲಿ ಬಂದ್ರೆ ಅದಕ್ಕೆ ತಕ್ಕ ಉತ್ತರವನ್ನು ನಾವು ಕೊಟ್ಟೇ ಕೊಡ್ತೇವೆ. ಇದು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇವೆ.